ಎಪ್ಪತ್ತು ಸಾವಿರ ಜನ ಎಪ್ಪತ್ತು ಸಾವಿರ ಜನ ಜೈಲು ತುಂಬುತ್ತೆ. ಅದು ಲಕ್ಷಗಟ್ಟಲೆ ಮುಂದಕ್ಕೆ ಹೋಗುತ್ತೆ. ಇಪ್ಪತ್ತೊಂದು ತಿಂಗಳಲ್ಲಿ ಜೈಲು ಯಾರು ಮಾತಾಡ್ತಾರೋ ಪತ್ರಿಕಾ ಸ್ವಾತಂತ್ರ್ಯ ಹರಣ ಆಗುತ್ತೆ. ಈಗ ನಮ್ಮ ಪತ್ರಿಕೆಯವರು ಸ್ವಾತಂತ್ರ್ಯದ ಏನ್ ಬೇಕಾದ್ರೂ ಬರೀಬಹುದು, ಆಡಳಿತ ಪಕ್ಷದ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡಬಹುದು, ಪತ್ರಿಕಾ ಹರಣ ಆಗುತ್ತೆ, ಸ್ವಾತಂತ್ರ್ಯದ ಹರಣ. ಅದಾದ ನಂತರ ವಾಕ್ ಸ್ವಾತಂತ್ರ್ಯವನ್ನು ಕಿತ್ಕೊಳ್ತಾರೆ. ಈಗ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ಪ್ರಜೆ ಏನ್ ಬೇಕಾದ್ರೂ ಮಾತಾಡ್ಬೋದು, ಸರ್ಕಾರದ ವಿರುದ್ಧ, ಸರ್ಕಾರದ ತಪ್ಪುಗಳ ವಿರುದ್ಧ ಧ್ವನಿ ಎತ್ತೋದಕ್ಕೆ ಅವಕಾಶ ಇದೆ. ಆ ಅವಕಾಶಗಳನ್ನ ಕಿತ್ಕೊಳ್ಳುತ್ತೆ ಅಂದಿನ ಸರ್ಕಾರ. ವಾಕ್ ಸ್ವಾತಂತ್ರ್ಯ ಕಿತ್ಕೊಳ್ಳುತ್ತೆ, ಪತ್ರಿಕಾ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳುತ್ತೆ. ಇನ್ನು ವಿರೋಧ ಪಕ್ಷದ ಎಲ್ಲ ಹಕ್ಕುಗಳನ್ನ ದಮನ ಮಾಡ್ತಾರೆ. ಆ ದಮನ ಮಾಡಿ ಇವರು ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನೋ ಇದರಲ್ಲಿ ಬರ್ತಾರೆ. ಆದ್ರೆ ಸುದೈವ ವಶಾತ್ ದೇಶದ ಜನ ಅಂದು ಎಚ್ಚೆತ್ಕೋತಾರೆ. ಇಪ್ಪತ್ತು ಇಪ್ಪತ್ತೊಂದು ತಿಂಗಳಿಗೆ ದೇಶದಲ್ಲಿರೋ ಎಲ್ಲ ಜೈಲುಗಳು ಭರ್ತಿಯಾಗಿ ಹೋಗುತ್ತೆ. ಇನ್ನು ನಿರ್ವಹಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದಾಗ ಏನು ನಮ್ಮ ಅನಿಲ್ಜಿ ಅವರು ಹೇಳಿದ್ರು, ಆ ಪ್ರಕಾರ ವಿರೋಧ ಪಕ್ಷಗಳು ಆ ಜೈಲಲ್ಲೇ ಸಂಘಟನೆ ಮಾಡಿಕೊಂಡು ಮುಂದೆ ಈ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ, ನಮ್ಮ ಜನಸಂಘದ ನೇತೃತ್ವದಲ್ಲಿ ಏನು ಅವತ್ತು ಒಂದು ನಿರ್ಧಾರಗಳಾಗ್ತವೆ. ಅದರಿಂದ ಭಯಗೊಂಡಂತ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅನಿವಾರ್ಯವಾಗಿ ತುರ್ತು ಪರಿಸ್ಥಿತಿಯನ್ನ ಹಿಂದಕ್ಕೆ ತೆಗೆದುಕೊಂಡು ಚುನಾವಣೆ ಘೋಷಣೆ ಮಾಡ್ತಾರೆ. ಚುನಾವಣೆ ನಡೆಯುತ್ತೆ, ಹೀನಾಯವಾಗಿ ಸೋಲನ್ನ ಕಾಣ್ತಾರೆ. ಹೀನಾಯವಾಗಿ ಸೋಲನ್ನ ಕಂಡು ಮತ್ತೆ ಅವತ್ತು ನಮ್ಮ ಒಂದು ಜನತಾ ಪಾರ್ಟಿ ಅಧಿಕಾರ ಅಧಿಕಾರಕ್ಕೆ ಬರುತ್ತೆ. ಆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಮಾಡಿದಂತ ಎಲ್ಲ ತಿದ್ದುಪಡಿಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಮತ್ತೆ ಬದಲಾಯಿಸುವಂತದ್ದಾಗತ್ತೆ. ಬಂಧುಗಳೇ, ಇವತ್ತು ಸನ್ಮಾನ್ಯ ಮೋದಿಜಿಯವರು ಪ್ರಧಾನಿಗಳಾಗಿ ದೇಶಕ್ಕೆ ಹನ್ನೊಂದು ವರ್ಷದ ಸುಭಿಕ್ಷವಾದಂತಹ ಆಡಳಿತವನ್ನು ಕೊಟ್ಟಿರೋ ಸಂದರ್ಭದಲ್ಲಿ ದೇಶದ ಯುವಕರು, ದೇಶದ ಹೆಣ್ಣು ಮಕ್ಕಳು, ದೇಶದ ಯಾರು ಹಕ್ಕುಗಳನ್ನ ಕಿತ್ತು ಕೇವಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಹತ್ತು ಹದಿನೈದು ವರ್ಷದಲ್ಲಿ ಅಧಿಕಾರದಾಹಿ ಆ ಕುಟುಂಬ ರಾಜಕಾರಣ ಏನ್ ಬಂತು, ಅವತ್ತು ಮಹಾತ್ಮ ಗಾಂಧೀಜಿಯವರ ಒಂದು ಸಾಫ್ಟ್ ಕಾರ್ನರ್ ಅಂತ ಏನಿತ್ತು, ಯಾವ ನಮ್ಮ ಅವತ್ತಿನ ಸಮರ್ಥ ನಾಯಕರಾಗಿದ್ದಂತ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಪ್ರಧಾನಿ ಆಗ್ಬೇಕಾಗಿತ್ತು ಆ ಸಂದರ್ಭದಲ್ಲಿ, ಅದನ್ನ ತಪ್ಪಿಸಿ ಬೇರೆ ಯಾವುದೋ ಕಾರಣಕ್ಕಾಗಿ ಇವರ ಹಠ ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಅಂದು ನೆಹರೂಜಿಯವರನ್ನ ದೇಶದ ಪ್ರಧಾನಿಯನ್ನಾಗಿ ಆಯ್ಕೆ ಮಾಡುವಂತ ಸಂದರ್ಭ ಇರ್ಬೋದು. ಅದಾದ ನಂತರ ನೆಹರು ಅವರು ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಅಧಿಕಾರವನ್ನ ಒಂದು ರೀತಿ ಬಲವಂತವಾಗಿ ಹಸ್ತಾಂತರ ಮಾಡಿದಂತ ಸಂದರ್ಭ ಇರಬಹುದು. ಅಂದ್ರೆ ಅನಂತರ ಏನೋ ಒಂದು ಆ ಕುಟುಂಬ ವ್ಯಾಮೋಹ, ಆ ಪುತ್ರ ಪುತ್ರಿ ವ್ಯಾಮೋಹ ಏನಿತ್ತು, ಆ ಕುಟುಂಬದ ರಾಜಕಾರಣ ಅಲ್ಲೇ ಶುರುವಾಯಿತು. ಯಾವ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಟ್ಟು ಆಚೆಗೆ ಹೋದ್ರು, ಆದ್ರೆ ಈ ಕಾಂಗ್ರೆಸ್ನವರ ಕೈಯಿಂದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಯಾವ ಇಂದಿರಾ ಗಾಂಧಿಯವರು ಅಧಿಕಾರವನ್ನು ತಗೋತಾರೆ, ಅವರ ಅಧಿಕಾರದ ಅವಧಿಯಲ್ಲಿ ಶಾಡೋ ಪಿ ಎಂ ಆಗಿ ಅವರ ಮಗ, ಕಿರಿ ಮಗ ಸಂಜಯ್ ಗಾಂಧಿ, ನಾವು ನೀವು ಸುಮಾರು ಜನ ನಾವು ನೀವೆಲ್ಲ ನೋಡಿಲ್ಲ ಅವ್ರನ್ನ, ನಾವೆಲ್ಲ ಚಿಕ್ಕವರಿದ್ವಿ. ಆ ಸಂಜಯ್ ಗಾಂಧಿಯವರ ಹಿಟ್ಲರ್ ಧೋರಣೆ ಏನಿತ್ತು, ಅವರು ತಮ್ಮ ತಾಯಿಯ ಮೇಲೆ ಅದೊಂದು ಕುಟುಂಬ ರೀತಿ ಇತ್ತು. ಇಷ್ಟು ದೊಡ್ಡ ದೇಶ, ಆಗಿನ ಕಾಲಕ್ಕೆ ಅಷ್ಟು ದೊಡ್ಡ ಜನಸಂಖ್ಯೆ ಇದ್ದಂತ ದೇಶ ಒಂದು ಕುಟುಂಬದ ರೀತಿ ನಡೆಯೋ ರೀತಿ ವ್ಯವಸ್ಥೆ ರೂಪುಗೊಂಡಿತ್ತು. ಆ ವ್ಯವಸ್ಥೆಯಲ್ಲಿ ಸಂಜಯ್ ಗಾಂಧಿ ಹೇಳದಂತೆಯೇ ಆಡಳಿತ ನಡೀತಾ ಇತ್ತು. ಈ ತುರ್ತು ಪರಿಸ್ಥಿತಿ ಕೂಡ ಅವರ ತಾಯಿಯ ಮೇಲೆ ಬಲವಂತವಾಗಿ ಅವರನ್ನ ಮೈಂಡ್ ವಾಶ್ ಮಾಡಿ ಇಂದಿರಾ ಗಾಂಧಿ ಅವರು ಏನು ಚುನಾವಣೆ ಹೈಕೋರ್ಟ್ನ ಆದೇಶದಂತೆ, ಅಲಹಾಬಾದ್ ಹೈಕೋರ್ಟ್ನ ಆದೇಶದಂತೆ ಇನ್ನು ಮೇಲೆ ಸ್ಪರ್ಧೆ ಮಾಡೋಂಗಿಲ್ಲ ಆರು ವರ್ಷಗಳ ಕಾಲ ಅಂತ ತೀರ್ಪು ಬಂತು. ಆ ಸಂದರ್ಭದಲ್ಲಿ ಒಂದು ಕಿಚನ್ ಕ್ಯಾಬಿನೆಟ್ ಮೀಟಿಂಗ್, ಅವರ ಮನೆಯಲ್ಲೇ ಒಂದು ಕ್ಯಾಬಿನೆಟ್ ನಡೆಯುತ್ತೆ. ಆ ಮೀಟಿಂಗ್ ಅಲ್ಲಿ ಒಂದು ಕಠೋರವಾದ ನಿರ್ಧಾರವನ್ನು ತಗೋತಾರೆ, ಯಾವ ರೀತಿ ಹೈಕೋರ್ಟ್ ಆದೇಶದಿಂದ ನಾವು ಬಚಾವ್ ಆಗ್ಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗುತ್ತೆ. ಅಲ್ಲಿ ತೀರ್ಮಾನ ಆಗುತ್ತೆ. ಇದೇ ಸಂಜಯ್ ಗಾಂಧಿಯವರು ಒಂದು ಐಡಿಯಾ ಕೊಡ್ತಾರೆ ಅವ್ರಿಗೆ, ಇಲ್ಲ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಆರ್ಟಿಕಲ್ ತ್ರೀ ಫಿಫ್ಟಿ ಟೂ ಬಳಸ್ಕೊಂಡು ತುರ್ತು ಪರಿಸ್ಥಿತಿಯನ್ನ ಹೇರೋಣ. ತುರ್ತು ಪರಿಸ್ಥಿತಿ ಯಾವಾಗ ಹೇರಬಹುದು ಅಂತ ಹೇಳಿದ್ರೆ, ಏನಾದ್ರೂ ಕ್ಷೋ ಆಂತರಿಕ ಗಲಭೆಗಳು ದೇಶದಲ್ಲಿ ಉಂಟಾದಾಗ, ಕ್ಷೋಭೆ ಬಂದಾಗ ಅಥವಾ ಯುದ್ಧದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇತ್ತು. ಆದ್ರೆ ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದೇಶ ಚೆನ್ನಾಗಿತ್ತು, ಯಾವ ತುರ್ತು ಪರಿಸ್ಥಿತಿ ಕೂಡ ಇರಲಿಲ್ಲ, ಯಾವ ಹಣಕಾಸಿನ ಮುಗ್ಗಟ್ಟು ಕೂಡ ದೊಡ್ಡ ಮಟ್ಟಕ್ಕೆ ಇರಲಿಲ್ಲ. ಇದ್ಯಾವುದೂ ಇಲ್ಲ ಅಂದ್ರೂ ಕೂಡ ಕೇವಲ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿ ಮುಂದುವರಿಬೇಕು ಅನ್ನೋ ಕಾರಣಕ್ಕಾಗಿ ದೇಶದ ಮೇಲೆ ರಾತ್ರೋರಾತ್ರಿ ತುರ್ತು ಪರಿಸ್ಥಿತಿಯನ್ನ ಹೇರುವಂತದ್ದಾಗುತ್ತೆ. ಆ ಕರಾಳ ದಿನ ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ನೀವು ನಾವು ಯಾರು ಕೂಡ ಇಮ್ಯಾಜಿನ್ ಮಾಡ್ಕೊಳ್ಳಕ್ಕಾಗಲ್ಲ. ಹಾಗಾದ್ರೆ ಎಷ್ಟು ಜನ ಜೈಲಿಗೆ ಹಾಕಿರ್ಬೋದು ಬೆಳಗಾಗುವಷ್ಟರಲ್ಲಿ? ಯಾರ್ಯಾರು ವಿರೋಧ ಪಕ್ಷದ ನಾಯಕರಿದ್ರು, ಯಾರ್ಯಾರು ಗಟ್ಟಿಯಾಗಿ ಸರ್ಕಾರದ ಅಂಕುಡೊಂಕುಗಳ ಬಗ್ಗೆ ಮಾತನಾಡ್ತಿದ್ರು, ಅಂತವ್ರನ್ನೆಲ್ಲ ಇಡೀ